ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಅಸ್ಸಾಂ ಗುವಾಹಟಿಯಿಂದ ನಿಮ್ಮ Duke Giri ಮಾಡುವ ನಮಸ್ಕಾರಗಳು. ಸೊ ತಮ್ಮನೇಲಿ ನೋಡ್ದಂಗೆ ಇವತ್ತು ನಾವು ಡೇಟು ಅಂದರೆ ನಾವು ಬೈಕ್ ರೈಡಿಂಗ್ ಸ್ಟಾರ್ಟ್ ಮಾಡಿ ಇವತ್ತು ಡೇಟು. ಸೊ ನಿನ್ನೆ ಗುವಾಹಟಿಯಿಂದ ಗಾಡಿ ಎಲ್ಲ ರಿಸೀವ್ ಮಾಡಿ ಹೊಟ್ಟಿದ್ದೀವಿ, ಎಲ್ಲ ಗಾಡಿ ನಿಂತಿದೆ. ಸೊ ಈಗ ನಾವು ಕಾಮಾಖ್ಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಂದರೆ the most powerful, ಅಂದರೆ ಪ್ರಪಂಚದಲ್ಲೇ ಐವತ್ತೊಂದು ಪೀಠಗಳಲ್ಲಿ ಈ ನಾಲ್ಕು ಪೀಠದಲ್ಲಿ ಶಕ್ತಿಶಾಲಿಯಾದ ಕಾಮಾಖ್ಯ ದೇವಸ್ಥಾನಕ್ಕೆ ಈಗ ಹೋಗ್ತಾ ಇದ್ದೀವಿ. ಸೊ ಆ ದೇವಸ್ಥಾನದ ವಿಚಾರಗಳು ಮತ್ತು ಪದ್ಧತಿ, ಆಚರಣೆಗಳು ಮತ್ತು ಏನಕ್ಕೆ ಅಷ್ಟು ಪವರ್ಫುಲ್ ಅನ್ನೋದು ಈ ಒಂದು ನನ್ನ ಚಾನಲ್ ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಎಲ್ಲರೂ ಆಲ್ಮೋಸ್ಟ್ ಈಗ ಟೈಮ್ ಬಂದು ಏಳುವರೆ. ಇಲ್ಲೇನು ಅಂದರೆ ಏಳು ಮುಕ್ಕಾಲಾಗಿದೆ. ಬೆಳಿಗ್ಗೆನೇ ಫಾ ಇದಾಗ್ಬಿಡುತ್ತೆ, ನಾಲ್ಕು ಗಂಟೆಗೆ ಬ ಫುಲ್ ಬೆಳಕಿರುತ್ತೆ. ಸೊ ಸಂಜೆ ಐದು ಗಂಟೆಗೆ ಕತ್ಲಾಗ್ಬಿಡುತ್ತೆ. ಈಗ ನೋಡಿ ರೋಡಲ್ಲಿ ಎಷ್ಟು ಬಿಸಿಲಿದೆ. ನಾವು ಸ್ಟೋ ಸ್ಟೇ ಮಾಡಿದಂಥ ಜಾಗ ಹೋಟೆಲ್ ಓಮ್ ರೆಜೆನ್ಸಿ ಅಂತ. ಸೊ ಸಖತ್ತು ತೌಸಂಡ್ ರುಪೀಸ್ಗೆ ಟೂ ಟೈಮ್ಸ್ ಡಿನ್ನರು, ಅಲ್ಲ ಸಾರಿ ಒನ್ ಟೈಮ್ ಡಿನ್ನರು ಮತ್ತು ಬ್ರೇಕ್ಫಾಸ್ಟ್ ಇರುತ್ತೆ. ಎರಡು ಟೈಮ್ ಊಟ ಕೊಡ್ತಾರೆ. ಪ್ಲಸ್ಸು ಒಳ್ಳೆ ಸ್ಟೇ ಇದೆ, ಬಿಸಿನೀರೆಲ್ಲ ಇದೆ. ಯಾರಾದರೂ ಲಾಗ್ ನೋಡ್ತಿದ್ರೆ ಹೋಟೆಲ್ ಓಮ್ ರೆಜೆನ್ಸಿ ತುಂಬ ಚೆನ್ನಾಗಿದೆ. ಗ್ರೂಪು ಹುಡುಗರು ಮತ್ತು ಫ್ರೆಂಡ್ಸ್ಗಳು ಬರೋಕ್ಕೂ ಚೆನ್ನಾಗಿದೆ. ಡಾರ್ಮೆಟ್ರಿ ಟೈಪ್ಸ್ ಇದೆ, ಕಾಟೇಜಸ್ ಇದೆ. ನೋಡಿ ಅಸ್ಸಾಂ ಗುವಾಹಟಿ ಫಸ್ಟ್ ಟೈಮು ನಾನು ಈ ಒಂದು ಟೆಂಪಲ್ಗೆ ಬರ್ತಾ ಇರೋದು. ಸೊ ಸಾಕಷ್ಟು ಕ್ಯೂರಿಯಾಸಿಟಿ ಇದೆ ಈ ದೇವಸ್ಥಾನದ್ದು. ಅದೇ ಹೇಳ್ದಂಗೆ ಒಂಥರ ಪ್ರಪಂಚದಲ್ಲೇ ಈ ಥರ ದೇವಸ್ಥಾನ ಎಲ್ಲೂ ಇಲ್ಲ. ಈ ಥರ ಪ ದೇವಸ್ಥಾನ ಪೂಜೆ ಮಾಡೋದು ಇಲ್ಲಿ ಯಾವುದೇ ಥರ ವಿಗ್ರಹಗಳಿಲ್ಲ. ನಿಮಗೆ ಮು ಈ ಮುಂದೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಮಾ ಕಾಮಾಖ್ಯ ಟೆಂಪಲ್ ಪಾರ್ಕಿಂಗ್ ಎಂಟ್ರಿ. ದೇವಸ್ಥಾನಕ್ಕೆ ಹೋಗೋ ಮುಂಚೆ ಒಂದು ಸ್ವಲ್ಪ ಹೊಟ್ಟೆಗೆ ಏನಾದ್ರು ಹಾಕೊಂಡು ಹೋಗೋಣ ಅಂತ ಬಾದಾಮಿ ಹಾಲು ಟೀ ಎಲ್ಲ ಕುಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ದೀವಿ. ಬೆಳ ಬೆಳಗ್ಗೆನೆ ನೋಡಿ ಬ್ರೆಡ್ಡು ಬ್ರೆಡ್ ಪಕೋಡ ಮಾಡ್ತಾರೆ ಬೆಳ ಬೆಳಗ್ಗೆನೆ. ಸಾಧುಗಳು ಅವರೆಲ್ಲ ಇದ್ದಾರೆ. ನೋಡೋಣ ಇನ್ನು ಏನೇನು ನೋಡಬೇಕು. ಸೊ ಇಲ್ಲಿ ಏನು ಅಂದರೆ ಇಲ್ಲಿ ಚಪ್ಪಲ್ ಬಿಡಿ ಅಂತ ಹೇಳ್ಬಿಟ್ಟು ಹಂಗೆ ಅವರು ಪೂಜಾ ಸಾಮಾನು ತೊಗೊಳ್ಳಿ ಅನ್ನೋದಕ್ಕೆ ಅವ್ರಿಗೂ ಬಿಸ್ನೆಸ್ ಆಗುತ್ತೆ ಅಂತ. ಓ ಸೂಪರ್, ನೋಡಿ ಎಲ್ಲ ಚಪ್ಪಲ್ ಬಿಡಿ ಚಪ್ಪಲ್ ಬಿಡಿ ಅಂತ ಹೇಳ್ತಾರೆ. ಚಪ್ಪಲ್ ಬಿಟ್ಟಾದ್ಮೇಲೆ ಹಂಗೆ ಪೂಜಾ ಸಾಮಾನು ತೊಗೊಳ್ತಾರೆ ಅಂತ ಜಸ್ಟ್ ಒಂದು ಬಿಸ್ನೆಸ್ ಪರ್ಪಸ್. ಸ್ಲಿಪ್ಪರೆಲ್ಲ ಅಂಗಡೀಲಿ ಬಿಟ್ಟು ಸೊ ಇಲ್ಲಿ ಅವರು ಒಂದು ಪೂಜಾ ಸಾಮಾನು ತೊಗೊಂಡಿದ್ದೀವಿ ಎಲ್ಲರೂ. ಈಗ ದರ್ಶನಕ್ಕೆ ಹೋಗ್ಬೇಕು. ದರ್ಶನಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ತುಂಬ.
ಪೂಜಾರಿ ಜೊತೆ ಹೋಗಿದ್ರೆ ಎಲ್ಲ ಅದಕ್ಕೆ ಹೋಗ್ತಾರಲ್ಲ ಬೈ, ವಿ I ಪಿಗೆ ಯಾರು ಹೋಗ್ತಾರೆ?
ಸೊ ಸೊ ನೋಡಿ ನೋಡ್ಬೋದು ನೀವು ಇಲ್ಲೆಲ್ಲ ಗರ್ಭ ಅಂದರೆ ದೇವಸ್ಥಾನ ಆವ ಆವರಣಕ್ಕೆ ಬಂದಿದ್ದೀವಿ. ಸೊ ಇಲ್ಲೆಲ್ಲರೂ ನೋಡಿ, ಅಲ್ಲಿ ಎಲ್ಲರೂ ಮ ಒಂದು ಕೆಂಪು ವಸ್ತ್ರಗಳನ್ನು ಧರಿಸಿರ್ತಾರೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು. ಸೊ ಮತ್ತು ಅವ್ರ ಹಣೆಗಳಲ್ಲಿ ನೋಡ್ಬೋದು ನೀವು, ಯಾರಾದರೂ ತೋರಿಸಿ ನೋಡಿ, ತುಂಬ ಅಗಳಾರು ಅಗ್ಲಕ್ಕೆ ಇಟ್ಕೊಂಡಿರ್ತಾರೆ ಕುಂಕುಮನ ಹಣೆಯಲ್ಲಿ. ತುಂಬ ಕುಂಕುಮನ ಯಾವುದೇ ಥರ ಒಂದು ಇದಿರಲ್ಲ ನೋಡಿ, ಇಲ್ಲೇ ಮುಂದೆ ಬರ್ತಾಯಿದ್ದಾರೆ. ಸೊ ತುಂಬ ಅಗಲಕ್ಕೆ ಇಟ್ಕೊಂಡಿರ್ತಾರೆ. ಶಕ್ತಿ ಪೀಠದಲ್ಲಿ ನಾಲ್ಕು ಶಕ್ತಿ, ಟೋಟಲ್ ಐವತ್ತೊಂದು ಶಕ್ತಿ ಪೀಠದಲ್ಲಿ ನಾಲ್ಕು ತುಂಬ ಮಹತ್ವ ಇರುವಂಥ ಒಂದು ಶಕ್ತಿಪೀಠದಲ್ಲಿ ಈ ಒಂದು ದೇವಾಲಯ ನಾಲ್ಕನೇ ಇದರಲ್ಲಿ ಇದು ಒಂದು ಮಹಾಶಕ್ತಿ ಪೀಠದಲ್ಲಿ ಒಂದು. ಸೊ ಎಲ್ಲರೂ ಜೈ ಮಾತಾಕಿ ಅಂತ ಹಾಕ್ಕೊಂಡಿರ್ತಾರೆ ಕಾಮಾಖ್ಯ. ಮತ್ತು ಇಲ್ಲಿ ದೇವಿಗೆ ಪಾರಿವಾಳ ಪಾರಿವಾಳನ ಒಂದು ದಾನವಾಗಿ ಕೊಡ್ತಾರೆ. ಅಂದರೆ ನೋಡಿ ಇಲ್ಲೆಲ್ಲ ಇದೆಯಲ್ಲ, ಎಲ್ಲ ಬಿಟ್ಟಿದಾರಲ್ಲ ಪಾರಿವಾಳಗಳನ್ನ ಇಲ್ಲಿ ಬಿಟ್ಟಿದ್ದಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು ನೀವು ಅಲ್ಲಿ. ನಾವು ಸ್ವಲ್ಪ ದರ್ಶನಕ್ಕೆ ಮಾತಾಡ್ತಾ ಇದ್ದೀವಿ, ಸೊ ಡೈರೆಕ್ಟಾಗಿ ಹೋಗೋಣ ಅಂತ.
Vinayak Patil.
So ಈ ಒಂದು ದೇವಸ್ಥಾನ ಬೆಟ್ಟ ಇರೋದು ನೀಲಾಚಲ್ ಒಂದು ಬೆಟ್ಟದಲ್ಲಿ. ದರ್ಶನ ಕ್ಯೂ ತುಂಬ ಜಾಸ್ತಿ ಇದೆ. ನಾವು ಸ್ವಲ್ಪ ಸ್ಪೆಷಲ್ ಎಂಟ್ರಿ ಕಡೆಯಿಂದ ಯಾರಿಗೋ ಮಾತಾಡ್ಕೊಂಡು ಪಂಡಿತವ್ರ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೋ ಶ ಬೇರೆ ಕಡೆ ದಾರಿಯಿಂದ ಕರ್ಕೊಂಡು ಹೋಗ್ತಾರೆ. ನೋಡೋಣ. ನೋಡಿ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ ಕ್ಯೂ ದರ್ಶನ. ಮಿನಿಮಮ್ ಅಂದರು ಜನರಲಾಗಿ ದರ್ಶನಕ್ಕೆ ಹೋಯ್ತು ಅಂದರೆ ಟಿಕೆಟ್ ತೊಗೊಂಡು ಐದು ಅವರ್ ಆಗುತ್ತಂತೆ. ಅದರಲ್ಲಿ ಬೇರೆ ಇವತ್ತು ಶುಕ್ರವಾರ ಎಂಟು ಗಂಟೆ. ಸೊ ಇನ್ನೂ ವಿಶೇಷವಾಗಿ ಇರುತ್ತೆ ಪೂಜೆಗಳು ಮತ್ತು ಇದು ನೋಡೋಣ. ಇಲ್ಲಿ ದೀಪ ಹಚ್ತಾರೆ ಮತ್ತು ಗಂಧದ ಕಡ್ಡೀಲಿ ಪೂಜೆ ಮಾಡ್ತಾರೆ. ಸೊ ದೇವಿಗೆ ಪೂಜೆ ಮಾಡಿ ಇಲ್ಲಿಂದನೇ ಆರತಿ ಇದು ಮಾಡ್ತಾರೆ. ಯಾಕಂದರೆ ದೇವಸ್ಥಾನ ಒಳಗಡೆ ಬಿಡಲ್ಲ. ಸೊ ಇದ್ರದ್ದು ವಿಶೇಷತೆ ಏನು ಅಂತ ನಾನು ಸ್ವಲ್ಪ ಅದೆಲ್ಲ ತಿಳಿಸ್ತೀನಿ. ಮತ್ತು ಇಲ್ಲಿ ಸ್ಪೆಷಲ್ ದರ್ಶನಕ್ಕೆ ಹನ್ನೆರಡು ಗಂಟೆಗೆ ಕೊಡೋದು ಟಿಕೆಟು. ಸೊ ಹನ್ನೆರಡು ಗಂಟೆಗೆ ಇವರು ಇವಾಗಲೇ ನಿಂತಿದ್ದಾರೆ. ಸೊ ಇಲ್ಲೇನು ಕ್ಯೂ ನಿಂತು ಕಾಣಿಸ್ತಾ ಇದೆಯಲ್ಲ, ಐನೂರ ಒಂದು ರೂಪಾಯಿ ಟಿಕೆಟ್ ಇಲ್ಲಿ ಕೌಂಟ್ರು. ಸೊ ಹನ್ನೆರಡು ಗಂಟೆಗೆ ಓಪನ್ ಮಾಡ್ತಾರೆ ಈ ಒಂದು ಕೌಂಟ್ರಲ್ಲಿ. ಸೊ ಇವತ್ತು ನೀವು ತೊಗೊಂಡ್ರೆ ಸೊ ಸಂಜೆಗೆ ಇರುತ್ತೆ, ಇಲ್ಲಾಂದರೆ ಒಂದ್ಸಲ ಕೆ ಜನ ಜಾಸ್ತಿ ಇತ್ತು ಅಂದರೆ ನಾಳೆಗಿರುತ್ತೆ. ಸೊ ಅದರಿಂದ ದರ್ಶನ ಒಂದೊಂದು ಟೈಮಲ್ಲಿ ಒನ್ ಡೇನೇ ಆಗ್ಬೋದಂತೆ. ಜನರಲ್ ದರ್ಶನ, ವಿ ಐ ಪಿ ದರ್ಶನ ಫೈವ್ ಇಂಟು ಐದು ಐದರಿಂದ ಒಂದು ಹತ್ತು ಅವರ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು ಪಂಡಿತವ್ರ ಜೊತೆ ಅಂತ ಹೊರಗಡೆ ಹೋಗ್ಬಿಟ್ಟು ಆ ಒಂದು ಜಾಗದಲ್ಲಿ ಹೋಗಿ ದೇವಿ ವಿಗ್ರಹಗಳನ್ನ, ವಿಗ್ರಹ ಇಲ್ಲ ಇಲ್ಲಿ. ಸೊ ಹೇಳದ್ನಲ್ಲ, ಗುಪ್ತಾಂಗದ ಒಂದು ಒಂದು ಜಾಗದಲ್ಲಿ ಕೊಂಡು ಕುಂಡ್ ಥರ ಇರುತ್ತೆ, ಅಲ್ಲಿಗೆ ಪೂಜೆ ಮಾಡ್ಕೊಂಬರ್ಬೇಕು. ಸೊ ದರ್ಶನ ಎಲ್ಲ ಮಾಡ್ಕೊಂಬಂದಮೇಲೆ ಇಲ್ಲಿ ಒಂದು ಕುತ್ಕೊಳ್ಳೋಕೆ ಜಾಗ ಇದೆ, ಅಂದರೆ ವಿ ಗೋಪುರದ ಹಿಂದೆಗಡೆ. ಸೊ ಯಾವ ಗೋಪುರದ ಕೆಳಗಡೆನೇ ಇರೋದು. ಸೊ ಏನದು ಯಾವುದೇ ವಿಗ್ರಹ ಥರ ಇಲ್ಲ ಅಲ್ಲಿ. ಹೇಳಿದ್ವಲ್ಲ, ಆ ದೇವಿಯ ಗುಪ್ತಾಂಗ ಒಂದು ಯುನಿ ಒಂದು ಆಕಾರದಲ್ಲಿರುತ್ತೆ, ಬಟ್ ಅದು ಕಾಣಿಸಲ್ಲ, ನೀರಲ್ಲಿ ಮುಚ್ಚೋಗಿರುತ್ತೆ. ಆ ನೀರನ್ನೇ ತೆಗ್ದು ನಮಗೆ ಪ್ರದಕ್ಷಿಣೆ ಮಾಡ್ತಾರೆ. ಸೊ ಅದು ತುಂಬ ಪುಣ್ಯ ಮಾಡಿರಬೇಕು ಅದು ಆ ಥರ. ಸೊ ಆದ್ದರಿಂದ ನಮಗೆ ಬರೀ ದೇವಿ ಇಲ್ಲಿ ಯಾವುದೇ ಥರ ವಿಗ್ರಹಗಳು ಇರಲಿಲ್ಲ ಒಳಗಡೆಯಿಂದ. ನಾವು ಸ್ಪೆಷಲ್ ಎಂಟ್ರಿಲಿ ಹೋಗಿದ್ದು ಪಂಡಿತವ್ರ ಕಡೆಯಿಂದ. ಇಲ್ಲಿ ಹಿಂದೆಗಡೆ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಂದು ಜನರಲ್ ಜನರಲ್ ದರ್ಶನ. ಸೊ ಇಲ್ಲಿ ಮತ್ತು ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕುರಿಗಳು ಮತ್ತು ಪಾರಿವಾಳಗಳೆಲ್ಲ ಇಲ್ಲಿ ಭಕ್ತರು ದಾನವಾಗಿ ಇಲ್ಲಿ ಬಿಟ್ಬಿಟ್ಟು ಹೊರಟೋಗಿರ್ತಾರೆ, ಅಂದರೆ ದೇವಿಗೆ ಅರ್ಪಿಸಿರ್ತಾರೆ. ಕೆಂಬೇರೆ ಆಗ್ಬಿಟ್ಟಿದೆ, ಬೆಂಗಳೂರೆಲ್ಲ ಸ್ಟಾರ್ಟ್ ಆಗಿತ್ತು, ಇಲ್ಲಿ ಇದಾಗಿತ್ತು.
ದರ್ಶನ ಎಲ್ಲ ಮಾಡ್ಕೊಂಬಂದೆ. ಬಟ್ ಇಲ್ಲಿ ಏನು ವಿಶೇಷತೆ ಅಂದರೆ, ನೀವು ಸಾಕಷ್ಟು ಈಗ ನಮ್ಮ ಒಂದು ಕರ್ನಾಟಕದಲ್ಲಿ ಹೇಳ್ತೀವಿ ಏನು ಪದ್ಧತಿ ಅಂದರೆ, ಹೆಂಗಸರು ಮುಟ್ಟಾದರೆ ಅಂದರೆ ಹೊರಗಡೆ ಪೀರಿಯಡ್ಸ್ ಆದರೆ ಹೆಂಗೆ ನಾವು ಮನೆಯಲ್ಲಿ ಒಂಥರ ಸೂತ್ಕ ಛಾಯೆ ಥರ ಇರುತ್ತೆ, ಅಂದರೆ ಯಾವುದೇ ಥರ ಕಾ ಪೂಜೆ ಮಾಡಲ್ಲ, ಮತ್ತು ಯಾರನ್ನೂ ಮುಟ್ಟಿಸ್ಕೊಳ್ಳಲ್ಲ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಂತೂ ಸಾಕಷ್ಟು ಆಚ ಆ ಥರದಲ್ಲಿ ಅದರಲ್ಲಿ ವಿಚ ವಿಶಿ ವಿಚಿತ್ರವಾಗಿ ಆಚರಣೆಗಳಿದೆ ಅಲ್ಲಿ. ಹೆಂಗಸ್ರು ಏನಾದರೂ ಮುಟ್ಟಾದರೆ ಅವ್ರನ್ನ ಊರಿನ ಹೊರಗಡೆ ಕು ಒಂದು ಗುಡಿಸಲಲ್ಲಿ ಇಟ್ಟಿರ್ತಾರೆ, ಮತ್ತು ಊರಿನ ಹೊರಗಡೆನೇ ಕೂತಿರ್ಬೇಕು ಅವರು ಆ ಒಂದು ಪ್ರಕ್ರಿಯೆ ಮುಗಿಯೋ ತನಕ ಅವ್ರದ್ದು. ಆದರೆ ಇಲ್ಲಿ ಏನು ಅಂದರೆ, ಇಲ್ಲಿ ಒಂದು ದೇವಿಯ ವಿಗ್ರಹ ಇಲ್ಲ. ಇಲ್ಲಿ ಹೇಳ್ದಲ್ಲ, ದೇವಿಯ ಗುಪ್ತಾಂಗದ ಒಂದು ಯೂನಿ ಯೂನಿ ಆಕಾರದಲ್ಲಿರುವಂಥ ಒಂದು ಆ ಒಂದಕ್ಕೆ ಇದು ಪೂಜೆ ಮಾಡೋದು. ಸೊ ಇದ್ರದ್ದು ಕತೆ ಏನು ಅಂತ ಹೇಳಿದ್ರೆ, ನಾವು ಇಷ್ಟು ತಿಳ್ಕೊಂಡಿರೋದು, ನಾವು ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆನೇ ತಿಳ್ಕೊಂಡಿದ್ದು ಮತ್ತು ಓದಿದ್ದು. ಏನು ಶಿವನ ಸತೀದೇವಿ ಇದ್ದಾರಲ್ಲ, ಶಿವನ ಪತ್ನಿ ಸತೀದೇವಿ ಇದ್ದಾರಲ್ಲ, ಅವರು ಅವರ ತಂದೆ ದಕ್ಷ ಒಂದು ಯಾಗ ಯಾಗ ಮಾಡ್ಬೇಕಾದ್ರೆ ಶಿವನ ಮತ್ತು ಶಿವನ ಪ ಸತಿ ಪತ್ನಿಗೆ ಸತೀದೇವಿ ಅವರ ಮಗಳಿಗೆ ಆಹ್ವಾನ ನೀಡಿರಲ್ಲ. ಸೊ ಬೇರೆ ಎಲ್ಲ ಹಿಂದೆ ಸ್ಟೋರಿ ಇದೆ, ಶಾರ್ಟಾಗಿ ಹೇಳ್ತೀನಿ ನಾನು. ಆದ್ದರಿಂದ ಏನಾಗುತ್ತೆ, ಆದ್ರೂ ಸತೀದೇವಿ ತನ್ನ ತಂದೆ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಯಾಗಕ್ಕೆ ಹೋಗ್ತಾರೆ. ಸೊ ಆ ಒಂದು ದಕ್ಷ ಅವರ ಮಾಡ್ತಿರೋ ಒಂದು ಯಾಗಕ್ಕೆ ಇದರಿಂದ ಕೋಪಗೊಂಡ ಶಿವನು ಅಲ್ಲಿ ಯಾಗಕ್ಕೆ ಬಂದಾಗ ದಕ್ಷ ಒಂದು ಸತಿಯ ಸತೀದೇವಿಯ ತಂದೆ ಶಿವನ್ನ ಅವಮಾನಿಸ್ತಾರೆ. ಮತ್ತು ಅವ್ರನ್ನೂ ಅವಮಾನಿಸಿದಾಗ ಸತೀದೇವಿ ಬೆಂಕಿಗೆ ಅಂದರೆ ಯಜ್ಞಕುಂಡಕ್ಕೆ ಆರ್ಬಿಡ್ತಾರೆ. ಸೊ ಆರ್ದಾಗ ಏನಾಗುತ್ತೆ, ಶಿವಂಗೆ ಗೊತ್ತಾಗಿ ಶಿವ ಅವ ಸತೀದೇವಿನ ಎತ್ಕೊಂಡು ಆ ಭುಜದ ಮೇಲೆ ಹಾಕೊಂಡು, ಇವಾಗ ನೀವು ಕ್ಲಿಪ್ಪಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಇರುತ್ತೆ ಅಂತ ಒಂದು ಹಿಸ್ಟ್ರಿ ಇರೋದು. ಸತೀದೇವಿನ ಎತ್ಕೊಂಡು ರುದ್ರ ತಾಂಡವ ಆಡೋಕೆ ಸ್ಟಾರ್ಟ್ ಆಗ್ತಾರೆ. ಅಂದರೆ ಕೋಪದಲ್ಲಿ ರುದ್ರ ತಾಂಡವ ಆಡೋಕೆ ಹೋದಾಗ ಇದನ್ನು ಗಮನಿಸಿದಂಥ ವಿಷ್ಣು ಮಹಾವಿಷ್ಣು ಈ ಥರ ಶಿವ ಇಷ್ಟೊಂದು ಕೋಪಗೊಂಡ್ರೆ ಕೋಪಗೊಂಡ್ರೆ ಸೊ ಲೋಕಕ್ಕೆ ಆಪತ್ತು ಅಂದ್ಬಿಟ್ಟು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿ ಮೇಲೆ ಬಿಟ್ಟಾಗ ಆ ಐವತ್ತೊಂದು ಭಾಗಗಳಾಗಿ ಭೂಮಿ ಮೇಲೆ ಬೀಳುತ್ತೆ. ಆ ಐವತ್ತೊಂದು ಭಾಗಗಳಲ್ಲಿ ನಾಲ್ಕು ಭಾಗಗಳು ವಿಶೇಷವಾಗಿ ಶಕ್ತಿಪೀಠಗಳಾಗಿ ಪರಿವರ್ತನೆ ಆಗುತ್ತೆ. ಪರಿವರ್ತನೆ ಆದಾಗ ಏನಾಗುತ್ತೆ, ಆ ಒಂದು ನಾಲ್ಕು ಭಾಗ ಅಂಗಗಳಲ್ಲಿ ಅಂಗಾಂಗಗಳಲ್ಲಿ ಈ ಒಂದು ಜಾಗ ಕಾಮಾಖ್ಯ ಅಂತ ಒಂದು ಜಾಗ, ಅಸ್ಸಾಮಲ್ಲಿರೋ ಗೌಹಾಟಿಲಿರೋ ಅಂಥ ಒಂದು ಕಾಮಾಖ್ಯ ದೇವಿ ಟೆಂಪಲ್ಲು ಇಲ್ಲಿ ಬಿದ್ದಿರುತ್ತೆ. ಸೊ ಅದು ಏನು ಅದು ಗುಪ್ತಾಂಗದ ಒಂದು ಯೂನಿ ಆಕಾರದಲ್ಲಿರುವಂಥ ಒಂದು ಅಂಗ. ಸೊ ಆವಾಗ ಏನಾಗುತ್ತೆ, ಇಲ್ಲಿ ಒಂದು ಶಕ್ತಿಪೀಠವಾಗಿ ಕ ಪರಿವರ್ತನೆಯಾಗಿ ಆಮೇಲೆ ಮಾಮೂಲಿ ಜನರೆಲ್ಲ ಒಂದು ಇದಕ್ಕೆ ಪೂಜೆ ಸಲ್ಸೋಕ್ಕಾಗಲಿ ಇಲ್ಲಿಗೆ ಒಂದು ವಿಶೇಷ ಭಕ್ತಿಯಿಂದ ಇದಾಗುತ್ತೆ. ಮತ್ತು ಇಲ್ಲೊಂದು ಇನ್ನೊಂದು ವಿಶೇಷ ಆಚರಣೆ ಅಂದರೆ, ದೇವಿಗೆ ವಿಗ್ರಹ ಪೂಜೆ ಮಾಡಲ್ಲ, ಆ ಒಂದು ಯೂನಿಗೆ ಆಕಾರದಲ್ಲಿರುವಂಥ ಇದಕ್ಕೇನೆ ಪೂಜೆ ಮಾಡೋದು. ಆಮೇಲೆ ಇದು ಈ ವಾ ವರ್ಷಕ್ಕೊಂದ್ಸಲ ಆಷಾಢದಲ್ಲಿ ಆಷಾಢ ಮಾಸದಲ್ಲಿ ಮೂರು ದಿವಸ ಈ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ಏಕೆ ಅಂದರೆ ಒಂದು ದೇವಿಯ ಮುಟ್ಟಿನ ಪ್ರಕ್ರಿಯೆ ಆ ಒಂದು ದಿನದಲ್ಲಿ ಇರುತ್ತೆ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನೀವು ಕ್ಲಿಪ್ಪಲ್ಲಿ ನೋಡ್ತಾ ಇರ್ಬೋದು, ಆ ಮೂರು ದಿವಸದಲ್ಲಿ ಈ ಬ್ರಹ್ಮಪುತ್ರ ನದಿ ಇದೆಯಲ್ಲ ಇಲ್ಲಿ ಹಿಂದೆಗಡೆ, ಸೊ ಆ ಒಂದು ನದಿ ಕೆಂಪಾಗಿ ಹರಿಯುತ್ತಂತೆ. ಸೊ ಅದು ಅಂದರೆ ಮುಟ್ಟಿನ ಒಂದು ಇದಾದಾಗ ಅದ್ರ ಪ್ರಕ್ರಿಯೆ ಎಲ್ಲ ಕೆಂಪಾಗಿರೋದ್ರಿಂದ ರಕ್ತಸ್ರಾವ ಆದಾಗ ಸೊ ಆವಾಗ ಬ್ರಹ್ಮಪುತ್ರ ಒಂದು ನದಿಯು ಕೆಂಪಾಗುತ್ತೆ ಅನ್ನೋ ಒಂದು ನಂಬಿಕೆ ಮತ್ತು ವಿಚಾರಗಳು ಇಲ್ಲಿದೆ. ಆಗ ಏನಾಗುತ್ತೆ, ಇದು ಮೂರು ದಿವಸ ಕ್ಲೋಸ್ ಮಾಡಿ ಆಮೇಲೆ ಮೂರು ದಿವಸ ಆದಮೇಲೆ ಇದು ಇಲ್ಲಿ ಇಡೀ ದೇವಸ್ಥಾನವನ್ನು ಇಲ್ಲಿ ಫುಲ್ಲು ಕ್ಲೀನ್ ಮಾಡಿ ಫುಲ್ಲು ಶುದ್ಧ ಮಾಡಿ ಒಂದು ತಿರ್ಗಾ ದರ್ಶನಕ್ಕೆ ಒಂದು ಆಹ್ವಾನ ಮಾಡಿರ್ತಾರೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಸೊ ನಮಗೇನು ಅಂದರೆ ಇಷ್ಟು ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ, ಅದರಲ್ಲೂ ಬೈಕಲ್ಲಿ ಬಂದಿದ್ದೀವಿ, ಖುಷಿ ಆಗ್ತಿದೆ. ಸೊ ನಾವು ಒಂದು ಮೊದಲನೇ ಸ್ಟಾರ್ಟಿಂಗ್ ರೈಡಿಂಗ್ ಜರ್ನಿನ ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮದು ಬಂದು ಮೂವತ್ತರಿಂದ ನಲವತ್ತು ದಿವಸಗಳ ಕಾಲ ಇರುತ್ತೆ ಈ ಒಂದು ಜರ್ನಿ. ಸೊ ಥ್ರೂ ಔಟ್ ಅಸ್ಸಾಮು ಮತ್ತು north north east seven sisters ಅನ್ನೋ ಒಂದು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಇನ್ನು ಸಾಕಷ್ಟು ಪ್ಲೇಸಸ್ಗೆ ಹೋಗ್ತೀವಿ. ಸೊ ಮೊದಲನೇ ದಿನವೇ ಸೊ ಹೇಳಿದ್ನಲ್ಲ, ಶಕ್ತಿಪೀಠಗಳಲ್ಲಿ ಒಂದು ಮಹಾಶಕ್ತಿಪೀಠಗಳಲ್ಲಿ ಇದು ಒಂದು ಇರೋದ್ರಿಂದ ನಮಗೂ ಒಂದು ಪುಣ್ಯ, ದರ್ಶನ ಮಾಡಿದ ಪುಣ್ಯ ಆಯಿತು. ಸೊ ಖುಷಿ ಆಯಿತು ಈ ಒಂದು ಜಾಗಕ್ಕೆ. ನಾವು ಸಾಕಷ್ಟು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಬೈಕಲ್ಲಾಗಲಿ, ಪದ್ಧತಿಗಳು ಈ ಥರ ಇದೆ ಇಲ್ಲಿ. ಸೊ ನೋಡಿ, ನಾವು ಏನು ಟ್ರಾವೆಲ್ ಮಾಡ್ತೀವಿ ಮತ್ತು ಊರು ಸುತ್ತುತ್ತೀವಿ ಅಂತೀರಲ್ಲ, ಸೊ ನಾವು ಇಲ್ಲಿ ಏನಕ್ಕೆ ನಮಗೆ ಜಾಗ, ಇಲ್ಲಿನ ವಿಚಾರಗಳು, ಕಲ್ಚರು, ರಿಲಿಜಿಯನ್ಸು ಮತ್ತು ಇಲ್ಲಿನ ಆಚಾರ ವಿಚಾರಗಳು, ಫುಡ್ಡು ಎಲ್ಲ ತಿಳ್ಕೊಳ್ತೀವಿ. ಮತ್ತು ನಮಗೂ ಒಂದು ಒಂದು ಪೀಸ್ ಸಿಗುತ್ತೆ. ಪ ಪ್ರಪಂಚ ಒಂದು ಸುತ್ತೋದೊಂದು ಥರ ಬೇರೆ. ಇದನ್ನೇ ಒಂದು ಹಾಬಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಒಂದು ಕುಂಡಿದೆ, ಸೊ ಕಲ್ಯಾಣಿ ಥರ. ಇಲ್ಲಿ ಎಲ್ಲ ಒಂದು ಧ್ಯಾನಗಳು ಮಾಡ್ಕೊಂಡು, ಬುಕ್ ಓದ್ಕೊಂಡು, ಮತ್ತು ಅವರೊಂದು ತಪಸ್ಸು ಮಾಡ್ಕೊಂಡು ಇಲ್ಲೇ ಕೂತಿದ್ದಾರೆ. ಎಷ್ಟೋ ಜನ ಸಾಧುಗಳ ಥರ ಇದ್ದಾರೆ, ಬಟ್ ಮಾಮೂಲಿನೂ ಥರ ಇದ್ದಾರೆ. ಸಾಧು ಸಂಸರು ಇಲ್ಲೇ ಧ್ಯಾನ ಮಾಡ್ಕೊಂಡು ಇಲ್ಲೇ ಇರ್ತಾರೆ. ಸ್ವಲ್ಪ ಇದು ನೋಡಿ, ಬುಕ್ಸ್ ಎಲ್ಲ ಓದ್ತಾ ಇದ್ದಾರೆ, ಮತ್ತು ದೀಪಗಳು ಹಚ್ಕೊಂಡು ಏನೇನೋ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಏನು ಮಾಡ್ತಾ ಇದ್ದಾರೆ ಅಂತ. ಮತ್ತು ನೀರನ್ನು ಪ್ರದಕ್ಷಿಣೆ ಮಾಡ್ಕೊಳ್ತಾರೆ.
ಹಾಂ
ಲೋಕಲ್ ಅಸ್ಸಾಂ ಲೇಡೀಸ್ನ ಬಿಡ್ತಾನೆ ಇಲ್ಲ. ಕಂಟೆಂಟ್, ಇನ್ಸ್ಟಾಗ್ರಾಮ್ ಕಂಟೆಂಟ್ಗೋಸ್ಕರ ಸೂಪರ್ ಹೋಗ್ತಾವ್ರೆ. ಹಾಂ, ಕಮ್ ಕಮ್
ಹಾಂ ಎಸ್ ಎಸ್
ಬಿಡಿ. ಹ್ಞೂ ನೋಡಿ, ಎಲ್ಲ ಇನ್ಸ್ಟಾಗ್ರಾಮ್ ವೀಡಿಯೋಗಳು, ಇದು ಚಾ ಪೇಜ್ಗಳು ಕೊಡ್ತಾವ್ರೆ. ಇನ್ಸ್ಟಾಗ್ರಾಮ್ದು ಪೇ ಲಿಂಕ್ ಕಳಿಸ್ ಕೊಡೋ ತೋರಿಸ್ತಾರೆ.
ಕುಡಿ ಬೈ, ಹಾಕ್ತೀನಿ ಕುಡಿ. S A R A T H I.
ನೋಡಿದಾ by T H I by ನೀವು ಆಫ್ ಹಾಕಿ ಬೈ, ಬರುತ್ತೆ. ಅವ್ರಿಗೆ ಇಲ್ಲಿ ರೆಕಮೆಂಡ್ ಮಾಡಲ್ಲ.
ಮಾಡಲ್ಲ ಬಂತಲ್ಲ.
ಹಾಂ ಬೈ ಬೈ
ಬೈ,
ಅದು ಓಪನ್ ಮಾಡ್ಕೊಡಿ ಬೈ, ಅವರು ಫಾಲೋ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಹಾಕಿ ಬಿಡಿ ಬೈ, ಓಪನ್ ಫಸ್ಟ್ ನೋಡ್ಲಿ ಏನು.
ಇರೋ ಕೊಡ್ತಾ ಇದ್ದೀನಿ.
ಏಯ್, ನೀವೇ ಫಾಲೋ ಕೊಡಕೊಡು, ಅವ್ರು ಹತ್ತುತ್ತಾರೆ. ಅವ್ರ ಚ ಮೊಬೈಲಲ್ಲಿ ಎತ್ಕೊಂಡು ಇವನೇ ಫಾಲೋ ಕೊಡ್ತಾ ಇದ್ದಾರೆ.
ಇವರೇ ಫಾಲೋ ಮಾಡ್ತಾವ್ರೆ.
ಏಯ್, ನಂದು ಕೊಡೋ.
I not real.
K zero five ಹೊಡಿಬೇಕು ಬೈ.
ಇಲ್ಲ, ಬರುತ್ತೆ ಬೈ. ಹಾ, ಬಂತು.
ಹಾಂ, Duke Giri ಕೊಡು.
ಏಯ್ ಬೈ,
Fame
ಪಾಪ ಬೈ, ಬಿಟ್ಬಿಡಿ by.
famous in YouTube and Instagram. Duke Giri, please please madam
This is is
ಏಯ್
madam Duke Giri subscribe Karo.
ನೋಡ, ನನ್ನ ಮಗ ಸ್ವಾರ್ಥಿ ಇವನು, ನಂದು ಮಾಡಿಸ್ಲಿಲ್ಲ. ನನ್ನ ಮಗ ಇವರಿಬ್ರದೇ ಮಾಡಿಸ್ಬಿಟ್ಟ. ನನ್ನ ಮಕ್ಕಳು ಇಬ್ರು ಇವ್ರು ನೋಡೋರು ಕೊಟ್ಟು ಮಾಡಿಸ್ಕೊಟ್ಟಿಲ್ಲ.
ಅಲ್ಲ, ಅವ್ರು ಈಸ್ಕೊಬಿಟ್ರು.
ನಾನು ನಾನು ತಿರ್ಗಾ ಹೇಳ್ತೀನಿ ಹೋಗ್ಬಿಟ್ಟು,
ನಾನು ಫೇಮಸ್ ನಂದು.
ಕೊಡು.
ಬೇಡ ನನ್ನ ಮಗ ನೋಡೋಕ್ಕೆ ಬಂದಿದ್ದು.
ದೇವ್ರ ಸಂಗತಿ ಏನೋ ಅದು ವರ್ಡ್ಸು.
ಏನು ದೇವಸ್ಥಾನ ಯಾಕೆ ಮೋಸ ಮಾಡ್ತೀನಿ ನನಗೆ?
ಏನ್ ಮೋಸ ಮಾಡ್ದೆ ಲೋ ಅವ್ರು?
ನಿಮ್ಮಿಬ್ರದ್ದು ಮಾತ್ರ ಕೊಟ್ಟು ನಂದೇ ಕೊಟ್ಟಿಲ್ಲ.
ಲೋ, ಅವ್ರು ಏನೋ ಬೇರೆ ಮಾಡ್ತಾ ಇತ್ತು, ಈಸ್ಕೊಬಿಟ್ರು.
ಅಲ್ಲ, ಇವ್ರು ಅವ್ರ ಫೋನ್ ಇಸ್ಕೊಂಡು ಇವನೇ ಫಾಲೋ ಕೊಡ್ತವನೆ, ತೋರಿಸ್ಬೇಕಷ್ಟೇ ಚಾನಲ್ನ.
ಏಯ್,
ನನ್ನ ಮಗ ಓ ಮೊಬೈಲ್ ಎತ್ಕೊಂಡು ಹೋಗ್ಬಿಡು.
ಮೊಬೈಲ್ ಕೊಟ್ರೆ ಹಂಗೆ ಕೊಡು, ಫಾಲೋನೇ ಬರ್ತದೆ. ಯಾರಿಗೆ ಕೊಟ್ರು? ಏನ್ ಹೇಳಿ ಜಾಲಿ.
ಏನು ನೋಡಿ ಇವರು ಕಳ್ ಎಲ್ಲೋದ್ರೂ ಬಿಡಲ್ಲ. ಬೈ ಬನ್ನಿ ಬೈ, ಇನ್ನೂ ಐದು ಅವರ್ ಜರ್ನಿ ಇದೆ, ಕಾಜಿರಂಗಾಗ ಹೋಗ್ಬೇಕು ನೆಕ್ಸ್ಟ್ ಅಂತೆ. ಒನ್ ಬೈ ಒನ್ ಫೋಟೋ ಹೊಡಿತಾರೆ. ಫೋಟೋಗ್ರಾಫರ್ ಎಲ್ಲಿಪ್ಪ?
ಮುಸ್ತಫಾ
ಇವ್ನು
ಮುಸ್ತಫಾ.
ಇರಿ ಬೈ, ಅವರೆಲ್ಲ ಹೋಗ್ಲಿ ಒಂದು.
ಹಾ, ಇವನು ಎದ್ಬಿಟ್ಟು ಆದರ್ಶನು ಇಲ್ಲಿ ನೋಡಿಲ್ಲ, ಇನ್ನು
ಸುಮ್ಮನೆ ಗುರು
ಏನಂದ ಸುಮ್ಮನೆ ಯಾಕೆ ಹೊಡಿತಾ ಇದೀಯ ನೀನು?
ನೋಡಕ್ ಆಮೇಲೆ ಇನ್ನೇನಕ್ಕೆ ಇನ್ನೇನಕ್ಕೆ ಸಿಕ್ದಾಗ ಬಿಡಬಾರ್ದು ಬೈ.
ಯಪ್ಪ ಕಲ್ಕಿ ಬೈ ದೇವಸ್ಥಾನದಲ್ಲಿ ಫೋಟೋಗ್ರಾಫರ್ ಆಗ್ಬಿಡಿ. ಫೈನಲಿ ದರ್ಶನ ಎಲ್ಲ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮಾಮೂಲಿ ಈಗ ನಾವು ದೇ ಈಚೆ ಹೋಗ್ತಾ ಇದ್ದೀವಿ. ಸೊ ನಮ್ದು ಇನ್ನೂ ಸಾಕಷ್ಟು ಟ್ರಾವೆಲ್ ಇರೋದ್ರಿಂದ ಇವತ್ತಿನ ಸ್ಟಾರ್ಟ್ ಆಗುತ್ತೆ. ಸೊ ಸೊ ಈಗ ನಾವು ದರ್ಶನ ಎಲ್ಲ ಮಾಡಾದ್ಮೇಲೆ ಈಗ ನಾವು ಬಂದಿಲ್ಲೇ ಇದ್ದು ಚಪ್ಪಲ್ ಬಿಟ್ಟಿದ್ದು ಮತ್ತು ಇಲ್ಲೇ ತೊಗೊಂಡಿದ್ದು ಆ ಒಂದು ಹೂವು ಹೂವುಗಳೆಲ್ಲ. ಮತ್ತು ಸೊ ಏನು ಅಂದರೆ ಈ ಒಂದು ದೇವಸ್ಥಾನಕ್ಕೆ ನೀವು ಬಂದರೆ ಇಲ್ಲಿ ಸಾಕಷ್ಟು ಜನ ಡೈರೆಕ್ಟ್ ದರ್ಶನ ಮಾಡಿಸ್ತೀನಿ ಡೈರೆಕ್ಟ್ ದರ್ಶನ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಸೊ ಆದರೆ ಇಲ್ಲಿ ಏನು ಅಂದರೆ ಎಲ್ಲರೂ ನಾರ್ಮಲಾಗಿ ಹೋಗ್ಬೋದು ಹಿಂದೆಗಡೆಯಿಂದ. ಸೊ ಏನು ಅಂದರೆ ಒಂದು ವಿಗ್ರಹ ಇದೆಯಲ್ಲ, ವಿಗ್ರಹ ಅಂತೀನಿ, ಅದು ಗೋಪುರ ಹಿಂದೆಗಡೆ ಇದೆಯಲ್ಲ. ಸೊ ಅದರ ಮೂಲ ದೇವ್ರು ನೋಡೋಕ್ಕೆ ನಿಮಗೆ ಎಲ್ಲೂ ಯಾರಿಗೂ ಬಿಡಲ್ಲ. ಅಂದರೆ ಯಾವುದೇ ಥರ V I P entry ticket ತೊಗೋಬೇಕು, ಇಲ್ಲ ಅಂದರೆ
ಹೋಟೆಲ್.
ಸೊ ಏನಕ್ಕೆ ಅಂದರೆ ನೀವೆಲ್ಲ ಬಂದರೆ ಇಲ್ಲಿ ಎಲ್ಲ ಕ ಹೆಜ್ಜೆ ಹೆಜ್ಜೆಗೂ ಸಿಗ್ತಾರೆ ನೋಡಿ, ಇಲ್ಲೆಲ್ಲ ನಿಂತಿರ್ತಾರೆ ಹತ್ಬೇಕಾರೆ. ಸೊ ಇಲ್ಲಿ ಯಾವುದೇ ಥರ ನೀವು ಇವ್ರ ಹತ್ರ ಹೋಗ್ಬೇಡಿ, ಡೈರೆಕ್ಟಾಗಿ ನೀವು ಹೋಗ್ಬೋದು ಹಿಂದೆಗಡೆಯಿಂದ. ಸೊ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಬಿಡ್ತಾರೆ. ನಮ್ಮ ಮಕ್ಕಳು ಡಿಸ್ಟರ್ಬ್ ಮಾಡೋಕ್ಕೆ ಇರ್ತಾರೆ. ಇವ್ರು ಇವ್ರು ಲಾಕ್ ಮಾಡ್ಬೇಕಾದ್ರೆ ಮಾತ್ರ ನಾವೇನು ಮಾತಾಡಬಾರ್ದು. ಹಾಂ, ಎಲ್ಲ ಬರೀ ಸ್ವಾರ್ಥ ಸ್ವಾರ್ಥ ಪ್ರಪಂಚ. ಹಾಂ, ಇನ್ಸ್ಟಾಗ್ರಾಮಲ್ಲಿ ನೋಡಿ ಬೇರೆಯವ್ರಿಗೆಲ್ಲ ಕೊಟ್ಬಿಟ್ಟು ಫಾಲೋ ಮಾಡ್ಕೋತಾರೆ, ನಮ್ದು ಕೊಡ್ರು ಅಂದರೆ ಕೊಡಲ್ಲ. ಅಲ್ಕ ಸ್ವ ಅಲ್ಲ, ಇವಾಗ ನಾನು ಲಾಕ್ ಮಾಡ್ತಾ ಇದ್ದೀನಿ, ನಾನು ಇವ್ರು ಲಾಕ್ ಮಾಡ್ಬೇಕಾದ್ರೆ ನಾವು ಸೈಲೆಂಟಾಗಿರ್ಬೇಕು.
ನಾವೇನು ಮಾಡಿದ್ರು, ನಾವೇನ್ ಮಾಡ್ದೋ? ನಾ ಹೇಳಿದ್ ಇವ್ರಿಗೆ.
ಏನು? ಹಾಂ, ಹುಷು.
ಪಾಪ ಅವ್ರು ಯಾರು ಅಡ್ಡ ಬಂದ್ರು, ಅವ್ರಿಗೆ ಹೇಳಿದ್ದು, ಶ್ಶ್, ಅಡ್ಡ ಬರ್ಬೇಡ, ವ್ಲಾಗ್ ಮಾಡ್ತವ್ರೆ ಅಂತ.
ಹೌದಾ? ಹ್ಞೂ, ನಾನೇನು ಏನು ಹೊಸ ಹೊಸ ಫ್ರೆಂಡ ನಿನಗೆ? ಹೊಸ ಫ್ರೆಂಡ್ ಅಂದರೆ ಇದೆಲ್ಲ ಹೇಳು, ನಿನ್ನ ಬಗ್ಗೆ ತಿಳ್ಕೊಬೇಕು ನಿನಗೆ ಅಂತ ನನ್ನ ಮಗನೇ. ಓಕೆ ಸ್ನೇಹಿತರೆ, ಈಗ ಹೇಳದ್ನಲ್ಲ, ಇಲ್ಲಿ ಅಜ್ಜನಿಗೂ ಸಿಗ್ತಾರೆ, ಯಾರ ಹತ್ರ ಸುಮ್ಮನೆ ಹೋಗ್ಬೇಡಿ. ಸುಮ್ಮನೆ ಐನೂರು ಸಾವಿರ ರೂಪಾಯಿ ಟೋಕನ್ ಹಾಕೋತಾರೆ, ನೀವೇ ನಾರ್ಮಲಾಗಿ ಹೋಗ್ಬೋದು. ಇಲ್ಲ ಮಾಡಿದ್ರೆ ಐನೂರು ರೂಪಾಯಿ ಸ್ಪೆಷಲ್ ಟಿಕೆಟ್ ದರ್ಶನ ತೊಗೊಳ್ಳಿ, ಇಲ್ಲ ಜನರಲ್ ದರ್ಶನಕ್ಕೆ ಹೋಗಿ. ಜನರಲ್ ದರ್ಶನ ತುಂಬ ಹೊತ್ತಾಗುತ್ತೆ, ವಿ ಐ ಪಿ ದರ್ಶನ ಒಂದು ಆಗ್ಬೋದು, ಮೂರರಿಂದ ಐದು ಅವರ್ ಆಗ್ಬೋದು. ಅದನ್ನು ಹೇಳೋಕ್ಕಲ್ಲ, ಡಿಪೆಂಡ್ಸ್ ಅಪಾನ್ ಡೇಸು ಮತ್ತು ನೀವು ಯಾವ ಡೇಲಿ ಬಂದಿರ್ತೀರದು. ಸೊ ಇವತ್ತಿನ ಒಂದು ಅಸ್ಸಾಂನ ಗುವಾಹಟಿಯ ಒಂದು ಕಾಮಾಖ್ಯ ಟೆಂಪಲ್ ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತು ನಮಗೆ ಗೊತ್ತಿರೋ ಅಷ್ಟೊಂದು ಇನ್ಫಾರ್ಮೇಷನ್ ಹೇಳಿದ್ವಿ, ನಾವೂ ಏನು ತಿಳ್ಕೊಂಡಿದ್ದೆ, ಹಿಸ್ಟ್ರಿಲಿ ಎಲ್ಲ ನೋಡಿ ಓದ್ಬಿಟ್ಟು ತಿಳ್ಕೊಂಡು ಹೇಳಿರೋದು. ಸೊ ಏನಾದರೂ ಗೊತ್ತಿಲ್ಲದೆ ತಪ್ಪಾಗಿದ್ದರೆ ಕ್ಷಮಿಸಿ, ಇಲ್ಲ ಅಂದರೆ ಲೈಕ್ ಕೊಡಿ, ಶೇರ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಹಿಂಗೆ ಇನ್ನು ಇವತ್ತಿನ ಒಂದು ಎಕ್ಸ್ಪ್ಲೋರ್ ಸ್ಟಾರ್ಟ್ ಆಗುತ್ತೆ ನಮ್ಮದು. ಸೊ ಇವತ್ತಿಂದ ಏನು ಎಕ್ಸ್ಪ್ಲೋರ್ ಅಂದರೆ ಅಡ್ವೆಂಚರ್ಸು, ಸೊ ವ್ಯಾಲಿ, ಸ್ನೋ ಮತ್ತು ಒಂದು ಫಾಲ್ಸ್, ವಾಟರ್ ಫಾಲ್ಸ್ ವಿಸಿಟು ಎಲ್ಲ ಇದೆ, ಟ್ರೆಕ್ಕಿಂಗ್ ಇರುತ್ತೆ. ಸೊ ಬಾಯ್ಸ್ ಎಲ್ಲ ಬನ್ನಿಪ್ಪ, ಏನು ಮಾಡ್ತಾಯಿದ್ದೀರಾ?
ನಿಮಗೆ ಕಾಯ್ತಾ ಇದೀವಿ, ನಿಮ್ಮ
ನಡೀರಿ.
ಹ್ಞೂ,
ದರ್ಶನಕ್ಕೆ ಕಾಯ್ತಾ ಇದೀವಿ. ಬೆಳಗ್ ಬೆಳಗ್ ನಿಮ್ ದರ್ಶನ ಆಯ್ತಾ?
ಅದೆಲ್ಲ ಕೊಡ್ತಾ ಇರ್ತೀವಿ, ತೊಗೋತಾ ಇರ್ಬೇಕಷ್ಟೇ. ಬಾಯ್.